ಏ ಬಲಿಪೋಲಿ ಹೆಜ್ಜೆ ಬೋತಿದ್ದೀನಿ.
ಉತ್ತಮವಾದ ಎಸೆತಗಾರಿಕೆಯತ್ತ ಡಿಎಫ್ಸಿ ತಂಡದ ಪ್ರಮುಖ ಎಸೆತಗಾರ. ಮತ್ತೊಂದು ಹೊಡೆತ,
ನೀರ
ದಿಟ್ಟ ನಿರಂತರ. ಅಭಿಯವರು ಅಭಿಯವರು ಈಗ ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ವೀಕ್ಷಕರೇ, ಚಂದ ಕಾಣ್ತಾ ಇದ್ದಾರೆ.
ಅಭಿ ಇಲ್ಲ ಒಬ್ನೇನಾ? ಆಯ್ ಬಾಲೆ ಬರ್ತದೆ.
ಈಗ ಹಿಡಿದಿದ್ದಾನೆ ಯುವ ಭಯಂಕರ.
ದಾದ ಬೈದಿನಿಯ ಯೋಗಿ.
ಎಂಚ ಬರ್ಪುನ್ ಮಾರ ನೆಟ್ ವಿಡಿಯೋ
ನಾರ್ಮಲ್ ಮತ್ತೊಂಜಿ.
ಶಾಟ್ಯ. ಮತ್ತೊಂದು ನಿರಾಸೆಯತ್ತ ಮನ್ವಿತ್ ಮನ್ವಿತ್ ಅವರ ಆಗಮನ. ಬೈದನ್ ಬೈದನ್. ಈಗ ದಂಡರಾಜ್ ಅವರೊಂದು ಒಂದು ಸಿಕ್ಸ್ ಹೊಡೆದು ಈಗ ಎಂತ ಮಾತಾಡ್ದಿಲ್ಲ, ಬಾರಿ ಚಂದ ಕಾಣ್ತಾ ಇದ್ದಾರೆ ಇವರು, ಬಾರಿ ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದ್ದಾರೆ, ಎಲ್ಲ ನೋಡ್ತಾ ಇರ್ಬೋದು. ಅವರು ಕಾಮನ್ ಕಾಮನ್ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಮತ್ತೆ ಮತ್ತೆ
ಬಾರಿ ಸೋಕು ಬರ್ಪುಂಡಿ ವಿಡಿಯೋ.
ಅಲ್ಲ ಅಲ್ಲ ಅಯ್ಯೋ ಮತ್ತೆ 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 ಮತ್ತೆ.
ಕಳಪ ಮಟ್ಟದ ಎಸೆತಗಾರಿಕೆಯಲ್ಲಿ ದೀಪು ಅವರಿಂದ
ಅಲ್ಲ ಅಲ್ಲ, ಬಾಲ್ ಬಾಲ್ ಬಾಲ್.
ಪದ್ರಾಡು.
ಅಲ್ಲ, ಸಿಕ್ಸ್ ಔಟ್ ತಜಪ್ಪಲ್ಲಿ.
ಉತ್ತಮವಾದ ಹೊಡೆತ,
ವಾ, ಫೇಲ್ ಫೇಲ್ ಈಗ.
ಸಿಕ್ಸ್.
ಬ್ಯಾಟಿಂಗ್ ಅಣ್ಣ ಬಕ ಕಣ್ಣಂತ ಬರ್ಕೊಂಡು ನನ್ನ ಅಡ್ಡ.
ಹದಿನೆಂಟು.
ಮುಖದಲ್ಲಿ ಮಂದಹಾಸ, ಇವನ ಹೆಸರು ಮಾತ್ರ ಚಂದ್ರಹಾಸ.
ಏ ರಡ್ಡ ಕೊಂಜ.